ಜೈ ಶ್ರೀ ಕೃಷ್ಣ. HRUDAYA TARANGA YouTube ಚಾನಲ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಶುಕ್ರವಾರ 23ನೇ ತಾರೀಕು. ಸೂರ್ಯೋದಯ ಸಮಯ ಬೆಳಗಿನ ಜಾವ 6:02, ಸೂರ್ಯಾಸ್ತದ ಸಮಯ 6:28, ಹಾಗೆ ಚಂದ್ರೋದಯದ ಸಮಯ ಸಂಜೆ 9:14, ಚಂದ್ರ ಅಸ್ತ ಆಗುವಂಥ ಸಮಯ ಮಾರನೇ ದಿವಸ 8:16ಕ್ಕೆ. ರಾಹುಕಾಲ ಬಂದ್ಬಿಟ್ಟು ಬೆಳಗಿನ ಜಾವ 10:30ಯಿಂದ ಹಿಡಿದು 12 ಗಂಟೆ ತನಕ ರಾಹುಕಾಲ ಇದೆ. ಯಮಗಂಡ ಕಾಲ ಬಂದು ಮಧ್ಯಾಹ್ನ 3 ಗಂಟೆಯಿಂದ ಹಿಡಿದು 4:30 ತನಕ ಇದೆ. ಹಾಗೆಯೇ ಗುಳುಕ ಕಾಲ ಬಂದ್ಬಿಟ್ಟು ಬೆಳಗಿನ ಜಾವ 7:40ರಿಂದ ಹಿಡಿದು 9:13 ತನಕ ಇದೆ. ಹಾಗಾಗಿ ಯಾವುದೇ ಒಂದು ಶುಭ ಕಾರ್ಯ ಮಾಡೋ ಅಂಥವ್ರು ಈ ಒಂದು 3 ಗಳಿಗೆಯನ್ನು ಬಿಟ್ಟು ಶುಭ ಕಾರ್ಯ ಮಾಡ್ಬೋದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೇ ರಾಶಿ ಬಂದ್ಬಿಟ್ಟು ಮೇಷರಾಶಿ. ಮೇಷರಾಶಿಯವ್ರಿಗೆ ಇವತ್ತು ತುಂಬಾ ಒಳ್ಳೆಯ ದಿವಸ ಅಂತ ಹೇಳ್ಬೋದು. ಲವಲವಿಕೆಯಿಂದ ಕೂಡಿರ್ತೀರ. ಸಂಜೆ ಆಗ್ತಿದ್ದಂಗೆ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತೀರಾ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಎರಡನೇ ರಾಶಿ ಬಂದ್ಬಿಟ್ಟು ವೃಷಭ ರಾಶಿ ಆಗಿದೆ. ವೃಷಭ ರಾಶಿಯವರು ಅಷ್ಟೇ ತಮ್ಮ ಗೆಳೆಯರು ಮತ್ತು ಕುಟುಂಬಸ್ಥರ ಜೊತೆ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತೀರಾ. ತಮ್ಮ ಇಷ್ಟವಾದಂತಹ ತಿಂಡಿ ತಿನಿಸುಗಳನ್ನ ಇವತ್ತು ತಿನ್ಕೊಂಡು ಇವತ್ತಿನ ದಿನ ಆರಾಮ ಕಳೀತೀರಾ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೂರನೇ ರಾಶಿ ಬಂದ್ಬಿಟ್ಟು ಮಿಥುನ ರಾಶಿ ಆಗಿದೆ. ಮಿಥುನ ರಾಶಿಯ ಸದಸ್ಯರು ಏನಿವತ್ತಿದ್ದಾರೆ ಅವರು ತುಂಬ ಲವಲವಿಕೆಯಿಂದ ಖುಷಿ ಖುಷಿಯಾಗಿ ಅವರು ಏನು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ನಿರ್ವಿಘ್ನವಾಗಿ ಎಲ್ಲ ನೆರವೇರ್ಕೊಂತ ಹೋಗುತ್ತೆ. ಇವತ್ತಿನ ದಿವಸ ಅವರು ತುಂಬಾ ಅದೃಷ್ಟದ ದಿನ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ಏನಿದೆ ಕಟಕ ರಾಶಿ ಆಗಿದೆ. ಕಟಕ ರಾಶಿಯವ್ರ ದಿನ ಇವತ್ತು ಆದಷ್ಟು ಖುಷಿಯಿಂದ ಕೂಡಿರುತ್ತೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೇನೆ. ಆಫೀಸಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ಲವಲವಿಕೆಯಿಂದ ಎಲ್ಲ ಕೆಲಸ ಅವರು ಒಂದು ಅಂದ್ಕೊಂಡಿದ್ದಂತಹ ಒಂದು ಟೈಮಲ್ಲಿ ಮುಗಿಸ್ಕೊತ ಖುಷಿ ಖುಷಿಯಾಗಿರ್ತಾರೆ. ಇವತ್ತು ಅವ್ರಿಗೆ ತುಂಬಾ ಒಳ್ಳೆಯ ದಿವಸ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ಸಿಂಹರಾಶಿ ಆಗಿದೆ. ಸಿಂಹರಾಶಿಯವರು ಇವತ್ತೇನಿದೆ, ಬಹಳ ದಿನಗಳಿಂದ ಏನು ಅವ್ರ ಕೆಲಸ ಕಾರ್ಯಗಳು ನಿಂತೋಗಿದೆ, ಆ ಒಂದು ಕೆಲಸಕ್ಕೆ ಇವತ್ತು ಪೂರ್ಣ ವಿರಾಮ ಅಂದರೆ ಅದ್ರದ್ದೊಂದು ರಿಸಲ್ಟ್ ಬರುವಂಥ ದಿವಸ ಅಂತಲೇ ಹೇಳ್ಬೋದು ನಾವು. ಕುಟುಂಬ ಸದಸ್ಯರೊಂದಿಗೆ ಲವಲವಿಕೆಯಿಂದ ಕಳೆಯುವಂತಹ ದಿನ ಇವತ್ತು. ಮುಂದಿನ ರಾಶಿ ಬಂದ್ಬಿಟ್ಟು ಕನ್ಯಾ ರಾಶಿ ಆಗಿದೆ. ಕನ್ಯಾ ರಾಶಿ ಸದಸ್ಯರು ಯಾರೇ ಇದ್ರೂ ಕೂಡ ಅವರು ಅಷ್ಟೇ ಖುಷಿ ಸಂತೋಷದಿಂದ ಕೂಡಿರುವಂತಹ ದಿನ. ಕುಟುಂಬ ಸದಸ್ಯರ ಜೊತೆ ಲವಲವಿಕೆಯಿಂದ ಇರ್ತಾರೆ. ಯಾವುದಾದ್ರೂ ಒಂದು ಅಮ್ಮನವರ ದೇವಸ್ಥಾನಕ್ಕೆ ಕನ್ಯಾ ರಾಶಿಯವರು ಪರ್ಟಿಕ್ಯುಲರ್ಲಿ ಇವತ್ತು ಕುಟುಂಬ ಸಮೇತ ವಿಸಿಟ್ ಮಾಡಿ ಒಂದು ಅರ್ಚನೆ ಮಾಡಿಸ್ಕೊಂಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ತುಲಾ ರಾಶಿ. ತುಲಾ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾದಂಥ ದಿನ ಆಗಿದೆ ಇವತ್ತು. ನಿಮ್ಮ ಸುತ್ತಮುತ್ತಲಿನ ಜನ ಏನು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅವರಿಂದನೇ ನೀವು ಮೋಸ ಹೋಗೋಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಇವತ್ತಿನ ದಿನ ನೀವು ಮುಂಜಾಗ್ರತೆ ವಹಿಸ್ಕೊಂತ ದುಡ್ಡು ಕಾಸಿನ ವಿಚಾರದಲ್ಲಿ ಆದಷ್ಟು ಸಮರ ಪ್ರಜ್ಞೆ ಉಪಯೋಗಿಸ್ಕೊಂತ ಮುಂದುವರಿಯಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರ ದಿನ ಅಂತೂ ಇವತ್ತು ಹೇಗಿದೆ ಅಂತ ಹೇಳಿದ್ರೆ ಅವ್ರ ಇಷ್ಟಾರ್ಥದ ದಿವಸ ಅಂತ ಹೇಳ್ಬೋದು. ಅವ್ರ ಮನಸ್ಸಿಗೆ ಬಂದಂಗೆ ಯಾವ ರೀತಿ ಇರಬೇಕು ಅಂತ ಅನ್ಕೊಂತಾರೋ ಇವತ್ತಿನ ದಿವಸ ಅವ್ರು ಹಾಗೇನೇ ಸ್ಪೆಂಡ್ ಮಾಡ್ತಾರೆ. ಸೊ ತುಂಬ ಲವಲವಿಕೆ, ಖುಷಿ ಖುಷಿಯಿಂದ ಇರ್ತಾರೆ ವೃಶ್ಚಿಕ ರಾಶಿ ಜನ ಇವತ್ತು. ಸೊ ದುಡ್ಡು ಕಾಸು ಮಾತ್ರ ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾನೆ. ಸೊ ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ಧನುರ್ ರಾಶಿಯವರು. ಧನುರ್ ರಾಶಿಯವರು ಅಯ್ಯೋ ಅನ್ನೋದನ್ನ ಸ್ವಲ್ಪ ಬಿಡಬೇಕಾಗುತ್ತೆ. ಸೊ ಕಷ್ಟ ಅಂತ ಹೇಳಿದ್ರೆ ಈ ನಿಮ್ಮ ಫ್ರೆಂಡ್ಸ್ಗಾಗ್ಲಿ ರಿಲೇಟಿವ್ಸ್ಗಾಗ್ಲಿ ಎತ್ತು ಕೊಟ್ಟಿರ್ತೀರ ದುಡ್ಡು ಕಾಸು ಯಾವುದೇ ಆಗಿರ್ಬೋದು. ಸೊ ನಿಮ್ಮ ಒಂದು ಸಮಯ ಸಂದರ್ಭ ನಿಮ್ಮ ಕಷ್ಟಕ್ಕೆ ಅವ್ರ ಕಡೆಯಿಂದ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಅದು ಬರೋದು ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಮುಂಜಾಗ್ರತೆ ವಹಿಸ್ಕೊಂತ ದುಡ್ಡು ಕಾಸಿನ ವಿಚಾರದಲ್ಲಿ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಯಾರೇ ಆಗಿದ್ರು ನಿಮ್ಮ ಒಂದು ಬುದ್ಧಿನ ನಿಮ್ಮ ಹತೋಟಿಯಲ್ಲಿಟ್ಕೊಂಡು ವ್ಯವಹಾರ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಸೊ ಮುಂದಿನ ರಾಶಿ ಬಂದ್ಬಿಟ್ಟು ಮಕರ ರಾಶಿ ಆಗಿದೆ. ಸೊ ಮಕರ ರಾಶಿಯವರು ಇವತ್ತು ಮಿಶ್ರ ಫಲವನ್ನ ಹೇಳ್ಬೋದು ನಾವು. ಸೊ ಮಿಶ್ರ ಫಲ ಹೇಗೆ ಅಂತ ಹೇಳಿದ್ರೆ, ಬೆಳಗ್ಗೆ ತುಂಬಾನೇ ಟೆನ್ಸ್ ಆಗಿರ್ತೀರಾ, ತುಂಬಾನೇ ಕೆಲಸದ ಒತ್ತಡ, ಎಲ್ಲೂ ನೀವು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಆದರೆ ಕ್ರಮೇಣವಾಗಿ ಸಂಜೆ ಆಗ್ತಿದ್ದಂಗೆ ನಿಮ್ಮ ಏನು ಆಯಾಸ ಇರುತ್ತೆ, ಕುಟುಂಬ ಸದಸ್ಯರ ಜೊತೆ ಸೇರಿಕೊಂಡು ಖುಷಿ ಖುಷಿಯಾಗಿದ್ದು ಬೆಳಗ್ಗೆ ಆದಂತಹ ಆಯಾಸನೆಲ್ಲ ಮರೀತೀರಾ. ಹಾಗೇನೆ ಸಂಜೆ ಉಪಹಾರಕ್ಕಾಗಿ ಆಚೆ ಒಂದು ಹೋಟ್ಲ್ ವಿಸಿಟ್ ಮಾಡ್ತೀರಾ ಅಂತ ಹೇಳ್ಬೋದು. ಸೊ ಮುಂದಿನ ರಾಶಿ ಬಂದು ಕುಂಭರಾಶಿ ಆಗಿದೆ. ಸೊ ಕುಂಭರಾಶಿಯವರು ಇವತ್ತು ಲವಲವಿಕೆಯಿಂದ ಖುಷಿ ಖುಷಿಯಾಗಿ ತಮ್ಮ ಕೆಲಸ ಕಾರ್ಯಗಳನ್ನ ಸಮಯಕ್ಕೆ ಸರಿಯಾಗಿ ಮುಗಿಸ್ಕೊಂತ ಖುಷಿಯಾಗಿರ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸೊ ಕೊನೆಯ ರಾಶಿ ಬಂದ್ಬಿಟ್ಟು ಮೀನರಾಶಿಯಾಗಿದೆ. ಸೊ ಮೀನರಾಶಿಯವರು ಅಷ್ಟೇ ಶುಕ್ರವಾರ ಆದ್ರಿಂದ ಇವತ್ತಿನ ದಿವಸ ನಿಮ್ಮ ಇಷ್ಟ ದೇವತೆ, ಗಂಡು ದೇವರಾಗಿರ್ಬೋದು, ಹೆಣ್ಣು ದೇವರಾಗಿರ್ಬೋದು, ಯಾವುದೇ ಒಂದು ದೇವರಾಗಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಆದಷ್ಟು ಪ್ರಯತ್ನ ಪಡಿ. ಮಲ್ಲಿಗೆ ಹೂವು ದೇವರಿಗೆ ಅರ್ಪಣೆ ಮಾಡಿಬಿಟ್ಟು ಒಂದು ಅರ್ಚನೆ ಮಾಡಿಸ್ಕೊಂಡು ಆ ಒಂದು ಕುಂಕುಮನ ನಿಮ್ಮ ಹಣೆಗೆ ಇಟ್ಕೊಂತ ನಿಮ್ಮ ಒಂದು ದಿನಾನ ದೇವರ ಒಂದು ಧ್ಯಾನದಲ್ಲೇ ನೀವು ಮುಗಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತೇನೆ.